ಅಮ್ಮ, ಯಾಕೆ ಗಂಟೆ ಬರ್ತೀನಿ ಅಂತ ಫೋನ್ ಮಾಡಿತ್ತಲ್ಲ? ಇದೇನೋ ಕಾಣೆ ಕಣ್ ಮಗ, ಅದೇನು ಹೇಳಿಲ್ಲ ಅವಳು. ಒಟ್ಟಿಗೆ ಬರ್ತೀನಿ ಬರ್ತೀನಿ ಅಂತ ಅಂದ್ಲು. ಇನ್ನು ಬರ್ಬೇಡ ಅನ್ನಕ್ಕದ. ಇನ್ನು ಅಲ್ಲೂ ಮನೆ ತಕ್ ಬಂದ್ರೆ ಇನ್ನು ತಪ್ಪು ತಿಳ್ಕೊತಾರೆ ನಿಂಗ ಮರಲ್ಲವ, ಏನೋ ನಡೆಸ್ತಾವ್ರೆ ಅನ್ಕೊಂಡು. ಅದಕ್ಕೆ ಇಲ್ಲಿ ಬೇಡ, ತೋಟದ ಮನೆಗೆ ಬಾ ಅಂತ ಅಂದಿವ್ನಿ. ಯಾಕೆ ಬರ್ತಿರ್ಬೋದು? ಏನು ಹೇಳಿಲ್ಲ ಅವಳು, ಫೋನಲ್ಲಿ ಮಾತಾಡಿದ್ರೆ ಏನು ಅದ್ರ ಬಗ್ಗೆ. ಬರ್ಲಿ ಬಿಡು, ಬತ್ತಾಳಲ್ಲ ಗೊತ್ತಾಯ್ತದೆ. ದುಡ್ಡು ಕಾಸು ಕಿತ್ಕಮ್ಮ, ದುಡ್ಡು ಕಾಸೆಲ್ಲ ಜೋರಾಗದೆ ಅಲ್ವಾ? ಬೇಕಾದ ಸಂಪಾದನೆ ಮಾಡೋನೆ ನಿಮ್ಮ ಅಪ್ಪನಂಗ. ಬೇಕಾದ ಸಂಪಾದನೆ ಮಾಡಿ ಮುಡ್ದಾನೆ ಕಣೋ ಗಂಡ. ಏನು ಹೊಸಿ ಸಂಪಾದನೆ ಮಾಡಿಲ್ಲ, ಹೊಸಿ ಆಸ್ತಿ ಪಾಸ್ತಿ ಬೇಕಾದಂಗ ಅದೇ. ಮನೆ ನೋಡಿ ದೇವಸ್ಥಾನ ಚೆನ್ನಾಗಿಲ್ಲ. ಒಂದ್ಸತಿ ಹೋಗ್ಬೇಕು ಕಣಮ್ಮ ನಾನುವೇ. ಹೋಗಾಯ್ತದ ಹಾಕು, ಕರ್ಕ ಹೋಯ್ತೀನಂತೆ ಒಂದ್ ದಿವಸ. ಅಯ್ಯೋ, ಹೊಸಿ ಆಸೆ ಮಾಡಳ ಎಸದಂಟಿ. ಅಯ್ಯೋ, ಬಾಡ್ನ ಹೆಸರು ಅದು ಇದು ಅಂತ ಬೇಕಾದಂಗೆ ಮಾಡ್ತಾಳೆ ಕಣಮ್ಮ. ಉಣ್ಕೊ ತಿನ್ಕೊ ಚಂದಾಗಿ ಆರಾಮಾಗಿ ದುಡ್ಡು ಬರಕಾಯ್ತದ ಹಾಕು. ಹ್ಞೂ, ಹೋಗ್ಕಾಯ್ತದ ಹಾಕಮ್ಮ. ಇದೊಂಚೂರ ಅದೇನು ಬಂದು ಕೇಳ್ಕೊಂಡು ಹೋಲಿ, ಆಮೇಲೆ ನಾನು 4 ದಿವಸ ಬಿಟ್ಕೊಂಡ್ಬೇಕಾದ್ರೆ ಹೋಗಾಯ್ತದೆ. ನಾನು ಹಂಗೂ ನೆನೆ ಅನ್ನೋದು ಅನ್ಕೊಂಡೆ ಎಸದಂಟೆ ಮನೆ ಕರ್ಕೊಂಡೋಗಮ್ಮ ಅಂತ. ನೀನೇನಾರ ಏನು ಅನ್ಕೊಂಡು ಸುಮ್ಮನೆ ಅದೇ. ಅಯ್ಯೋ, ನಾನೇನೋ ಚಿನ್ನು, ನಾನೇ ಕಣನೆ. ಪಾಪ ನಿನ್ಗೆ ಎಲ್ಲಾರು ಓದಿಯಾ ಬಾ, ಏನಿಲ್ಲ ಕತೆ, ಚೆನ್ನಾಗಿ ಮಾತಾಡಿಸ್ತಾರೆ ಕಣ. ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಬರಕಾಯ್ತದೆ. ಸುಮ್ಮನೆ ಕಣ್ಣು ಮರೆಗೆ ಒಂದು 4 ದಿವಸ ಹೋಗಿ 10 ಗಂಟೆ ಮನೆನಾರು ಉಳ್ಕೋಬೋದು. ಹಂಗನ್ನು ಆಂಟಿ ಬರ್ತೀನಿ ಅಂತ, ಬರ್ತೀನಿ ಅಂದ್ಬಿಟ್ಟಾಗ ಅನ್ನವ. ಹ್ಞೂ ಸರಿ ಆಯ್ತು. ಮನೆ ನಮ್ಮ ಮನೆಗಿಂತ ಚೆನ್ನಾಗಿದ್ದದ? ಹ್ಞೂ, ಓದಿ ಚೆನ್ನಾಗಿದೆ ಮನೆ, ತಾಸಿ ಮನೆ ಕಣವ. ಅಯ್ಯೋ, ಓಸಿ ಚೆನ್ನಾಗಿಲ್ಲ ಬದುಕು ಬಾಳು. ಅಯ್ಯೋ ಚಿನ್ನು, ಅವತ್ತು ಎಸದಂಟೆ ಎತ್ತೆ ಬಿಟ್ಲು ಕಣವ. ಅಯ್ಯೋ, ನಾನು ಸೂರ್ಯಂಗೋ ಚಂದ್ರಗೋ ಯಾರಿಗಾರು ಮದುವೆ ಮಾಡ್ಕೊಳ್ಳೋನು ಚಿನ್ನುನ. ಮೊದಲು ಹಿಂಗೆಲ್ಲ ಪರಿಚಯ ಐತಿತ್ತಿಲ್ವಲ್ಲ, ಆಮೇಲಿಂದ ಹುಳಿ ಮಕ್ಕಳನ್ನೇ ಮಾಡ್ಕೋಬೇಕು ಅನ್ಕೊಂಡು ಹುಡುಕ್ತಿದ್ರು. ಚಿನ್ನು ಆಗಿರೋ ನಮ್ಮ ಮನೆಗೆ ಸರಿಯಾಗಿರೋದು ಅಂತ ಏನು ಒಸಿ ಹೋಗ್ತಿದ್ಲ ಆಂಟಿ? ಅಷ್ಟೊಂದು ಹೋಗ್ತಿದ್ಲು ಕಣ್ ಮಗ ನಿನ್ನ, ಒಸಿ ಆಸೆ ಮಾಡ್ತಿದ್ದಿಲ್ಲ. ಅಮ್ಮಂಗ ಅಂತಿತ್ತ ಸಾಲ ಹೊಳಿತದ ಅವ್ರಿಗೆ. ಹ್ಞೂ, ಸಾಲ ಹೊಳಿಯದ ಕಣವ. ಏನು ನಂಟ್ರ ನಾವು ದೂರ ಸಂಬಂಧ ಅಲ್ವಾ, ಮಾಡ್ಕೋಬೋದಾಗಿತ್ತು ಬೇಕಾರೆ. ಚೆನ್ನಾಗವ್ರೆ ನೋಡಕ್ಕೆ. ಹ್ಞೂ, ಚೆನ್ನಾಗ ಕಣವ, ಚೆನ್ನಾಗವ್ರೆ. ಅಯ್ಯೋ, ಚೆನ್ನಾಗಿದ್ದಾರೆ ಇಬ್ರು, ಅಷ್ಟ್ ಚೆನ್ನಾಗವ್ರೆ. ಸೇಮ್ ಅವ್ರ ಅಪ್ಪನಂಗೆ, ತಲೆ ಗುಂಗುರು ಕೂದ್ಲು ಅವ್ರ ಅಪ್ಪನಂಗೆ ಅವ್ರೆ, ಜಯಣ್ಣಂಗೆ. ಏನ್ ಮಾಡೋದು, ಅದೃಷ್ಟ ಬೇಡವಾ? ನಮ್ಮ ಅದೃಷ್ಟ ಚೆನ್ನಾಗಿಲ್ವಲ್ಲ ಅಂತೆ. ಒಳ್ಳೆ ಮನೆ ಸೇರಕ್ಕೆ ಎಲ್ಲ ಅಣ್ಣಲ್ಲಿ ಬರ್ಸ್ಕೊ ಬರ್ಬೇಡ್ದಮ್ಮ. ಇಲ್ಲಿ ಬಾ ಅಂದ್ರೆ ಬಂದದ. ಅಯ್ಯೋ, ಇನ್ನೇನ್ ಮಾಡಿಯವ, ಇನ್ನೇನ್ ಮಾಡಿಯೇ? ಹಲೋ ಹಲೋ, ಎಲ್ಲಿದ್ದೀರವ ಆಂಟಿ? ನೀವೆಲ್ಲಿದ್ದೀರಿ? ನಾನಿಲ್ಲಿ ನಿಮ್ ತೋಟ ಇವನಿ ಕಣವ. ಅಲ್ಲೇ ಮನೆ ಮನೆ ತೋಟದ ಮನೆ ತಗ ಬನ್ನಿ ಆಂಟಿ. ತೋಟದ ಮನೆ ತಗ ಬಂದ್ರ ಆಂಟಿ? ತೋಟದ ಮನೆ ತವಿದ್ದೀರಾ? ಸರಿ, ಬರ್ತೀನಿ ತಾಡ್ರವ. ಸರಿ ಸರಿ, ಬನ್ನಿ. ಎಲ್ಲಿದ್ದಾಳಂತವ? ಇಲ್ಲಿ ತೋಟ ತವಿದ್ದದಂತೆ. ಬರ್ಲಿ ಬರ್ಲಿ. ಈಗ ಬಂದವ ಸದಿ? ಕನಕ, ಈಗ ಬಂದೆ. ಚೆನ್ನಾಗಿದೀಯಾ ಚಿನ್ನು? ಚೆನ್ನಾಗಿದ್ದೀಯವ? ಹ್ಞೂ ಆಂಟಿ, ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವ್ನಿ ಕಣವ. ಅಯ್ಯೋ, ಚೆನ್ನಾಗಳು ನೋಡಕ್ ನಿನ್ ಮಗಳು ಕಮ್ಲಕ್ಕ. ನನ್ನ ಹತ್ರದಿಂದ ನೋಡೈತಿತ್ತಿಲ್ಲ ಕನಕ. ಅಯ್ಯೋ, ನನ್ನ ಹಂಗೆ ಅಲ್ವಾ? ಎಲ್ರು ಹಂಗೆ ಅಂತಾರೆ. ನೀನು ವಯಸ್ಸಲ್ಲ ಹಿಂಗೆ ಇರ್ತೀಯ ಬಿಡು. ಚೆನ್ನಾಗವಳು ನೋಡು ನಿನ್ ಮಗಳು. ಅಯ್ಯೋ, ನಾನು ಹಂಗೆ ಇದ್ದೆ ಕಣವ, ಇವನು ಸೇರಿ ಹಿಂಗಾಗಿರೋದು. ಅಯ್ಯೋ, ಏನು ಮಾಡಕ್ಕಾಯ್ಕಿಲ್ಲ ಕಣ್ ಕಮಲಕ್ಕ, ಏನು ಮಾಡಕ್ಕಾಯ್ಕಿಲ್ಲ. ನಾವು ನಾವು ತಂದಿರೋದ ನಾವು ಅನ್ಭವಿಸ್ತಾನೆ, ಇನ್ನೊಬ್ರು ಕೊಡಕ್ಕಾಗದ ಬಿಡು. ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಎಲ್ಲ ಒಳ್ಳೇದಾಯ್ತದೆ. ಅಯ್ಯೋ, ಏನು ಒಳ್ಳೇದಾದದ ಏನೋ ಕಾಣೆ ಕಣೆ ಸದಿ, ಏನು ಒಳ್ಳೇದಾದದ ಏನೋ ಕಾಣೆ. ಏನ್ ಮಾಡಿ, ನಮ್ಮ ಮನೆ ಬರುವೆ ಸರಿ ಇಲ್ವಲ್ಲ, ಅಲ್ಲೇ ಮೇಲೆ ಒಳ್ಳೇದಾಗ ಬರ್ಸ್ಕೊಂಬಂದಿಲ್ಲ, ಇಲ್ಲಿ ಬಾ ಅಂದ್ರೆ ಬಂದದವ. ಅಯ್ಯೋ, ಸುಮ್ಕಿರ್ ಕಮಲಕ್ಕ, ಬೇಜಾರ್ ಮಾಡ್ಕೋಬೇಡ. ಇನ್ನೇನ್ ಮಾಡಿ, ಮನೆಗೆ ಬರ್ಬೋದಾಗಿತ್ತಲ್ಲವ? ಅದಕ್ಕಿಂತ ತೋಟದ ಕುಡಿಕ ಬಂದೆ, ಇಲ್ಲಿ ಬಾ ಅಂತಂದೆ. ಅಯ್ಯೋ, ಅವ್ರ ಕಣ್ಣಿಗೆ ಏನ್ ಕಾಣಿಸ್ಕೊಳ್ಳೋದು? ಇನ್ನು ಏನಾರ ಅಂತಾರೆ ನೋಡು. ಆಮೇಲೆ ಪಾಪ ನನ್ನಿಂದ ನೀನ್ ಯಾಕೆ ಬಯಸ್ಕೊಂಡಿಯೇ?
ಹ್ಞೂ ಸರಿ ಇಲ್ಲ ಅವರು. ಅಕ್ಕೆಯ ಬಂದೆ ಕನಕ. ಅದಕ್ಕೆ ತೋಟದ ಮನೆಗೆ ಬಾ ಅಂದೆ, ಸಿಕ್ಕಿಲ್ಲ. ಹಾಕವ. ಹ್ಞೂ ಚಿನ್ನು ಹೋಗವ, ಹೋಗೊಂಚೂರು ಟೀನಾರು ಮಾಡಿ ಕೊಡ ಆಂಟಿಗೆ. ಹ್ಞೂ ಸರಿ ಅಮ್ಮ, ಮಾಡ್ತೀನಿ. ಆಂಟಿ ಚೆನ್ನಾಗಿದ್ದೀರಾ? ಹ್ಞೂ ಕಣ್ಮಗ್ಳ ಚೆನ್ನಾಗಿವ್ನಿ, ನೀನು ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವ್ನಿ. ಅಯ್ಯೋ ಇಷ್ಟ ಕಂಟ ಒಸಿ ಅಳ್ತಿದ್ದಿಲ್ಲ ನಿನ್ನೆ ಅನ್ಸ್ಕೊಂಡು ಕಣ ವಯಸ್ಸದಿ. ಪಾಪ ಒಸಿ ಅಳ್ಳಿಲ್ಲ. ಅಯ್ಯೋ ನಮ್ಮ ಆಂಟಿಗೆ ಹಿಂಗೆ ಕರೆಯಕ್ಕಿಲ್ವಲ್ಲ, ಬೌನ್ಸಕ್ಕಿಲ್ವಲ್ಲಮ್ಮ, ನೀನೇ ಕರ್ದಿ ಬೌನ್ಸು, ಆಂಟಿಗೆ ಚೆನ್ನಾಗಿ ನೋಡ್ಕೊಂಬ ನೀನು ಹ್ಞೂ ಅಂತ ಒಸಿ ಇದು ಮಾಡ್ತಿದ್ದಿಲ್ಲ ಕಣ ನನ್ನ ಮಗಳು, ಒಸಿ ಬಟ್ಟಾಡ್ತಿದ್ದಿಲ್ಲ. ಅಯ್ಯೋ ನೋಡು, ಹಂಗಂತಿದ್ದವ ಕಣಂಟಿ. ಪಾಪ ನಿಮ್ ನೋಡಿದ್ರು ಹೊಟ್ಟುರಿತದೆ. ಈಗ ನಮ್ಮಂಗೆ ಅಲ್ವಂಟಿ ನೀವೇ, ಈಗ ನಾವು ಅಪ್ಪನ ಮನೆ ಇರಂಗೆ ತಾನೇ. ಅಯ್ಯೋ ಯಾವ ಅಪ್ಪನ ಮನೆ ಕಟ್ಕೊಂಡು ಏನೋ ಹಾಕ್ ಮಗ. ಆಯ್ತು ಮುಗೀತು, ಅವ್ರಿಗೂ ನಮಗೂ ಸಂಬಂಧ ಇನ್ಯಾಕ ಅವ್ರ ಮಾತು ಬರೀ ಮಾತಾಡಿ ಯಾಕೆ ಮನ್ಸಿಗೆ ನೋವು ಮಾಡ್ಕೋಬೇಕು ಅಲ್ವೇ ಸೋದಕ್ಕ? ಸುಮ್ಕಿರ ಸೋದಿ. ಅಯ್ಯೋ ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಏನ್ ನಿನ್ಗೆ ಏನ್ ಕಮ್ಮಿ ಮಾಡಿದ ದೇವ್ರು ಬೇಕಾದ ಕೊಟ್ಟದೆ ಎಲ್ಲನೂ. ನೀನೇನು ಇವ್ರ ತಗ ಬಂದು ನಿಂತ್ಕೋಬೇಕಾ? 10 ಕೊಡಿ 20 ಕೊಡಿ ಅನ್ಕೊಂಡು ಸುಮ್ನೀರು, ಏನೂ ಇಲ್ಲ. ದೇವ್ರು ನಿನ್ಗೆ ಬೇಕಾದಂಗೆ ಕೊಟ್ಟಾನೆ ಮಾಡು ಬಂಗುವ. ಹಂಗ ಅನ್ಕೊಂಡ ಸುಮ್ನಿರೋಳ ಮಗಳಲ್ಲ ಕನಕ. ಕಮಲಕ್ಕ ನೀನ್ ಏನಾರು ಅನ್ಕೋ, ನನ್ಗೆ ಯಾವ ಥರ ಇವರು ನನ್ನ ಹೊಟ್ಟೆ ಉರ್ಸಿದಾರೋ ಅದೇ ಥರ ನಾನು ಹೊಟ್ಟೆ ಉರ್ಸ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಗುರ್ತು ಮಗಳೇ ಅಲ್ಲ ಕನಕ ನಾನು. ಹಿಂಗಂತಳಲ್ಲ ಯಸೋದಿ, ಇವಳಿಗೆ ಎಂತ ಕುರುಬ್ಲಿರ್ಬೇಕು ಗುತ್ತರ್ಕಿರ್ಬೋದು ಅಂತ ನೀನು ಅನ್ಕೋಬೋದು ಬೇಕಾರೆ. ನೋಡ್ಕಕ್ಕ, ನಿಜಕ್ಕೂ ನನಗೆ ಸಖತ್ ಬೇಜಾರಾಗದೆ ಕನಕ. ಕಮಲಕ್ಕ 3 ತಿಂಗಳ 4 ತಿಂಗಳು ಆಗದಲ್ಲ ಇವರು ಕರ್ದೆ ಒಂದ್ಸತಿ ಇಲ್ಲ ನಮ್ಮ ಅಣ್ಣ ಬರ್ಲಿಲ್ಲ, ನಮ್ಮ ಅತ್ತೆ ಬರ್ಲಿಲ್ಲ, ನಮ್ಮ ಅವ್ವ ಬರ್ಲಿಲ್ಲ, ಏನು ಮಾಡಬಾರ್ದು ಮಾಡಿದೆ ನಾನು? ಅದನ್ನೇ ಮನ್ಸಲ್ಲಿ ಮಡಿಕೊಂಡು ದ್ವೇಷ ಸಾಸ್ ಮೇಲೆ ನಾವ್ ಹೆಂಗೆ ದ್ವೇಷ ಸಾಧಿಸ್ಬೇಕು ಹೇಳು ನೀನೇ. ಅಯ್ಯೋ ಯಸದಿ ಸುಮ್ಕಿರು, ನಿನ್ಗೇನು ಕಮ್ಮಿ ಆಗಿರೋದು? ಇವ್ರ ತಕ ಯಾಕೆ ಬರ್ಬೇಕು ನೀನು? ಏನೋ ಕಮ್ಮಿ ಆಗಿದೆ ನಿನ್ಗೆ? ಭಗವಂತ ಬೇಕಾದಂಗೆ ಕೊಟ್ಟವನೇ. ಸುಮ್ಮನೆ ಸದಿ, ಬೇಜಾರು ಮಾಡ್ಕೋಬೇಡ. ಅದನ್ನ ಒಕ್ಕಡೆ ಬುಟ್ಟಾಕು, ನನಗೆ ದೇವ್ರು ಎಷ್ಟನಾರು ಕೊಟ್ಟಿರ್ಬೋದು. ನಾನು ಹೇಳ್ತೀನಿ ಕೇಳ್ಕೊ ಕಮಲಕ್ಕ, ಇವಳು ಎಂತ ಕರುಬ್ಲಿ ಇವಳು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ನಾನು ಅವ್ರಿಗೆ ಬುದ್ಧಿ ಕಲ್ಸೋದನ್ನೇ ನಾನು ಬಿಡೋ ಮಗಳೇ ಅಲ್ಲ ಕನಕ. ಕಲ್ಸು ಬೇಡ ಅಂತ ಯಾರು ಹೇಳ್ದಾರ ಮಗ? ಅದಕ್ಕೆ ನಿಂತಾಗ ಬಂದೆ ಕಣ್ ಕಮಲಕ್ಕ. ಯಾರು ಪರಿಚಯ ಇದ್ದವರು ಲಾಯರ್ ಇದ್ರೆ ಹೇಳು, ಕೇಸ್ ಹಾಕ್ಬೇಕು. ಕೇಸ್ ಹಾಕಿವ? ಅಯ್ಯೋ ಲಾಯರ್ಗಳಿಗೇನೋ ದುಡ್ಡು ಕೊಟ್ರೆ ದುಡ್ಡು ಎಷ್ಟಾರು ಖರ್ಚಲ್ಲಿ ಸಾಮಪ್ಪಲ್ಲಿ ತಗೊಳ್ಳೇಬೇಕು ಕನಕ. ನನ್ನ ಇವತ್ತು ಕಾಲು ಕಾಸಕ್ಕಿಂತ ಕಡೆ ಮಾಡಿದ್ಮೇಲೆ ನನ್ನ ಮಗಳು ನನಗೆ ಬೈಯಂಗಾಗೋದ್ಲು ಕನಕ. ಇವಳಿಂದಲ್ವ ಕಣ, ಮೌನಿಂದ. ಯಾರನ್ನ ಹೇಳಿ ಕೇಳಿ ಸೊಸೆಗೆ ಆಸ್ತಿ ಬರ್ಕೊಟ್ಟಿದ್ದಾಳು ಇವಳು. ನಾನು ಹುಟ್ಟಿತ್ತಿಲ್ವ ಹೊಟ್ಟೆಲಿ? ನಮ್ಮ ಅಪ್ಪ ಹುಡ್ಸಿತ್ತಿಲ್ವಾ? ನನಗೆ ಅಧಿಕಾರ ಇಲ್ವಕ್ಕ ಕಮಲಕ್ಕ? ಅಯ್ಯೋ ಇಲ್ಲ ನಕದವ ಪಾಪ, ಅದಕ್ಕೆ ಸುಮ್ಕಿರು, ನಿನ್ಗೆ ಅಧಿಕಾರ ಇಲ್ವಾ? ಹೇಳ್ತೀಯೇ ನೋಡಿ ಯಾವ ಥರ ಬುದ್ಧಿ ಕಲ್ತಿದಾರೋ ಅಂದ್ಬಿಟ್ಟು, ಯಾವ ಥರ ಕಲ್ತಾರೆ ನೋಡಕ್ಕ. ನಾನು ಏನು ಅನ್ಯಾಯ ಮೋಸ ಮಾಡಿದ್ನಕ್ಕ ನಾನು? ಅಷ್ಟಕ್ಕೆ ನಮ್ಮವ್ವ ನನ್ನ ಜನಗಳ ಕೈಲಿ ದೂರಿಸ್ಬಿಟ್ಲಲ್ಲ. ನಮ್ಮೂರಲ್ಲ ಮತ್ತೆ ನಮ್ಮ ಮಾವ ಯಾರು ಮಾತಾಡಕ್ಕಿಲ್ಲ. ನೀನು ಈ ಕೆಲಸ ಮಾಡಿದ್ಯಲ್ಲ ಅನ್ಕೊಂಡು ನನ್ ಕೂಡ ಮಾತು ಬಿಟ್ಬಿಟ್ರು. ಇವತ್ತು ನನ್ಗೆ ಈ ಪರಿಸ್ಥಿತಿ ಯಾಕೆ ನಮ್ಮ ಮೌನ ಕಾರಣ ಅಲ್ವಾ? ಇಷ್ಟೆಲ್ಲ ಮಾಡಿದವ್ರನ್ನ ನಾನು ನಿಮ್ದಾಗಿರಕ್ ಬಿಟ್ಬಿಡ್ಬೇಕಾ? ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಅದಕ್ಕೆ ಯಾರು ಲಾಯರ್ ಇದ್ರೆ ನಿನ್ಗೆ ಗೊತ್ತಿರ್ತಾರಲ್ಲ, ಹೋಗದ ಕರ್ಕೊಂಡು ಹೋಗಿ ಕೇಸ್ ಹಾಕಕ್ಕಾಯ್ತದೆ ಅಂದ್ಬಿಟ್ಟು ಬಂದೆ ಕಣ್ಕಂಬ್ಲಕ್ಕ. ಆಯ್ತು ಕಣವ, ಆಯ್ತು. ಅಯ್ಯೋ ಲಾಯರ್ಗಳಿಗೆ ದುಡ್ಡು ಕೊಟ್ರೆ ಸಿಗ್ತಾರೆ. ನಾನು ವಿಚಾರಿಸ್ತೀನಿ ಮಗ, ಯಾರನ್ನಾರೇ ಒಳ್ಳೆ ಲಾಯರ ಹಿಡ್ಕೊಂಡೆ ಕೇಸ್ ಹಾಕಕ್ಕಾಯ್ತದೆ ಬಿಡು. ತಲೆಗೆಡ್ಸ್ಕೊಬೇಡ ನೀನು, ನಾನು ಇರ್ಬೇಕಾದ್ರೆ ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅಯ್ಯೋ ನನಗೆ ಅಂತ ಯಾರೂ ಇಲ್ಲ ಕನಕ, ಯಾರೂ ಇಲ್ಲ ನನಗೆ, ಯಾರೂ ಇಲ್ಲ. ಈಗ ನನ್ನ ಗಂಡನುವೆ ಅವನು ಸರಿ ಇಲ್ಲ ಕನಕ. ಮೊದ್ಲೆಲ್ಲವ ಅವನು ಬೋಯ್ತಿದ್ದ ಆಡ್ತಿದ್ದ, ಈಗ ಅವ್ರನ್ನೇ ಹೊಗಳ್ತಾನೆ ಅಂತೆ, ಬುದ್ಧಿ ಕಲ್ತಾನೆ. ಏನು ಮಾಡಿಯೇ ಅತ್ತೆಯ? ನನಗೆ ಯಾಕೋ ನೀನೇ ನೆನ್ಪಂದೆ. ಕಮಲ ಕುಂತಕ್ಕೆ ಹೋದ್ರೆ ಇದಕ್ಕೆ ಪರಿಹಾರ ಸಿಗ್ತದೆ ಅಂತ ಅನ್ನಿಸ್ತು. ಅಕ್ಕೆ ಬಂದೆ ಅಕ್ಕ. ನಡಿ, ಯಾರನ್ನಾರ ಲಾಯರ ಮೀಟ್ ಮಾಡ್ಕೊ ಬರಕಾಯ್ತದೆ. ಮಗ, ನಮ್ಮ ಅಕ್ಕನಿಗೆ ಗೊತ್ತು ಲಾಯರ್ಗಳು. ಅವಳ ವಿಚಾರಿಸ್ಕೊತೀನಿ, ವಿಚಾರಿಸ್ಕೊಂಡು ಹೇಳ್ ಕಳಿಸ್ತೀನಿ. ಹೊಸಿ ದುಡ್ಡು ಗಿಡ್ ಜೋಡ್ಸ್ಕೊಂಬಿಡಿಕೋ, ಸರಿಯಾ? ಹಾಕಕ್ಕಾಯ್ತದೆ. ಯಾವತ್ತಿದ್ರು ಕಾನೂನು ಪ್ರಕಾರ ನಿನಗೂ ಬರ್ನೇಬೇಕು, ಅದನ್ನ ತಪ್ಪಿಸ್ಕೊಳಕ್ ಆಯ್ಕಿಲ್ಲ. ಒಂದ್ ಮಾತ ಕೇಳೇ ಬಿಡ್ಬೇಕು ಮಗ, ಸುಮ್ ದುಡ್ಡು ದಂಡ ಕೇಳ್ಬಿಟ್ಟು ಇದು ಮಾಡ್ಬೇಕಾಗಿತ್ತು ನೀನು. ಯಾಕೆ ನೀನ್ ಕೇಳ್ದಲಕ್ಕ? ಮತ್ತೆ ಅವತ್ತೇ ಹೇಳ್ ಕಳ್ಸೋಳು ನಮ್ಮವ್ವ. ಏನಾರು ಒಂದು ಒಳ್ಳೇದು ಕೆಟ್ಟದ್ದು ಹೇಳೋಳು, ಬೇಡ ಬಂದು ನೋಡೋಳು. ಬಂದು ನೋಡೋಷ್ಟು ಇತ್ತಿತ್ತಿಲ್ವಾ? ಏನೋ ಎಂತ ನನ್ನ ಮಗಳು, ನನ್ನ ಮಗಳಾಗ್ದಾನೆ ಇನ್ನೊಬ್ರು ಅದಾರ. ಏನೋ ಕೆಟ್ಟತನ ಕಾಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ದಾನೆಯ. ಊರು ತುಂಬ ಇವಳ ಸಾಕ ಬಂದ್ಲಲ್ಲ, ಅಂಥದ್ರಲ್ಲಿ ನಾನು ಅವಳನ್ನ ಸುಮ್ಮನೆ ನಿಮ್ದೆಗಿರಾಕ್ ಬಿಡ್ಬೇಕಾ? ಇದೇನಿರು ಕೇಸ್ ಹಾಕ್ನೇಬೇಕು, ನಾನು ತಗೊಳ್ನೇಬೇಕು ಕತ್ತೆ ಕಮ್ಲಕ್ಕ. ಯಾರು ಒಳ್ಳೆ ಲಾಯರ್ ಇದ್ರೆ ನಿಮ್ಮ ಅಕ್ಕನ ಕೇಳ್ಬಿಟ್ಟು ಹೇಳಕ್ಕ ನನಗೆ ಯಾತ್ಕುವೆ. ಅಕ್ಕೆ ಬಂದೆ ಕಣ. ಅಯ್ಯೋ ಪಾಪ, ಆಂಟಿ ನೋಡಿದ್ರೆ ಹೊಟ್ಟೆ ಉರಿತದ ನನಗೆ. ಏನ್ ಮಾಡಿ ಅವ್ವ, ನನ್ನ ಹಣೆ ಬರ. ಅಯ್ಯೋ ಸುಮ್ಮನೆ ಸದಿ, ಯಾಕೆ ನಾನು ಇಲ್ವವ? ನನ್ನೇ ನಿಮ್ಮ ಕೇಳ್ಕೊ, ಸರಿಯಾ? ಆಂಟಿ ಕುತ್ಕ ಮಾತಾಡ್ತಾರೆ, ಟೀ ಮಾಡ್ತೀನಿ. ಅಯ್ಯೋ ಬೇಡ ಬೇಡಕತ್ತೆ, ಟೀಯು ಬೇಡ ಏನು ಬೇಡಕತ್ತೆ, ಸುಮ್ಮನಿರವ. ಎಸತಕ ಚಿನ್ನು, ಬರ್ತೀನಿ ಕಣವ. ಅಯ್ಯೋ ಆಂಟಿ, ಒಂಚೂರು ಟೀ ಮಾಡ್ತೀನಿ, ಕುತ್ಕೊಳ್ಳಿ. ಬೇಡ ಬೇಡ, ಟೀಯು ಬೇಡ ಏನು ಬೇಡ ಕಣ್ಮಗ. ಅಯ್ಯೋ ಊಟ ಮಾಡ್ಕೊಂಡೆ ಬಂದೆ, ಯಾರು ನೋಡಿದ್ರೆ ತೊಂದರೆ ಆಯ್ತದೆ. ಬರೋಣ ಮತ್ತೆ. ಸರಿ ಕಣವ, ಆಯ್ತು, ಹೋಗ್ಬಿಟ್ಪ. ಅಯ್ಯೋ ಇರ್ಸ್ಕೊಳ್ಳೋದಂದ್ರೆ ನಿಂಗಮ್ಮನ್ ಗೊತ್ತಾಗ್ಬಿಟ್ಟಾಳವ ನನ್ನ. ಅಯ್ಯೋ ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ನನ್ಗೆ ಇಷ್ಟ ಇಲ್ಲಕ್ಕ, ಸುಮ್ಕಿರಕ್ಕ. ಬರ್ತೀನಿ ನಾನು, ಹೋಗ್ಬಿಟ್ಟು ಬವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.